ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ತೆಷ್ವಭಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವನೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾಂ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯೇಯಾಃ ನಿಯತಿದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತ್ ಅಸ್ಯ ಶ್ರೀ ಬ್ರಹ್ಮರುದ್ರಪ್ರಭೃತಿಸುರನರದ್ವೇಷಶತ್ವಾತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದಾವ್ಯಯೋ ನೋ ಗುರುರಪಿ ಪರಮಶ್ಚಿಂತನೇತಂ ಮಹಾಂತಂ. ನೌಮಿನ್ಯಾಯ ಸುಧಾದಿಕೃಜ್ಜನಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸಪರಾನ್ ರಘೂತ್ತಮ ಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಶ್ರೀಕೃಷ್ಣ ಪರಮಾತ್ಮನು ಗೋಪಿಕಾ ಸ್ತ್ರೀಯರೊಂದಿಗೆ ಕೂಡಿಕೊಂಡು ರಾಸಕ್ರೀಡೆಯನ್ನಾಡಿ ಅವರ ಮನಸ್ಸಿನ ಅಪೇಕ್ಷಿತವನ್ನು ಪೂರ್ಣಗೊಳಿಸಿ ಅವರೆಲ್ಲರನ್ನೂ ಕೂಡ ಮರಳಿ ಮನೆಗೆ ಹೋಗಬೇಕು ಅಂತ ತೆರಳಿಸಿದ ಶ್ರೀಕೃಷ್ಣ ಪರಮಾತ್ಮ ಅವರು ಹೋದ ನಂತರದಲ್ಲಿ ತಾನೂ ಹೋಗ್ತಾನೆ. ತದನಂತರದಲ್ಲಿ ಅನೇಕ ದಿನಗಳು ಹೀಗೇ ಕಳೀತಾ ಹೋಗುತ್ತೆ. ಅದರಲ್ಲಿ ಒಂದು ದಿವಸ ಏಕದಾ ದೇವಯಾತ್ರಾಂ ಗೋಪಾಲ ಜಾತಕೌತುಕಃ, ಶಿವರಾತ್ರಿಯ ಮಹೋತ್ಸವ, ಶಿವರಾತ್ರಿಯ ಸುಮಾರ. ಆ ಸಂದರ್ಭದಲ್ಲಿ ಪಾರ್ವತೀ ದೇವಿಯ ವಾಸಸ್ಥಾನವಾಗಿರತಕ್ಕಂತಹ ಅಂಬಿಕಾವನ ಅಂಬಿಕಾವನ ಅಂತ ಒಂದು ವನ. ಆ ಅಂಬಿಕಾವನಕ್ಕೆ ಹೋಗಿ ಅಲ್ಲಿ ವಿಶೇಷವಾಗಿ ರುದ್ರದೇವರನ್ನ ಪಾರ್ವತೀ ದೇವಿಯರನ್ನ ಅತ್ಯಂತ ವೈಭವದಿಂದಾಗಿ ಆರಾಧನೆಯನ್ನು ಮಾಡಬೇಕು ಅಂತ ಉತ್ಸುಕನಾಗಿದ್ದಾನೆ ನಂದಕುಮಾರ. ಹೀಗಾಗಿ ಎಲ್ಲರನ್ನೂ ಕರೆದುಕೊಂಡ, ಎಲ್ಲರನ್ನೂ ಸೇರಿಸಿದ್ದಾನೆ. ಪೂಜೆಗೆ ಬೇಕಾಗಿರುವಂತಹ ಸಲಕರಣೆಗಳನ್ನು ಸೇರಿಸಿಕೊಂಡು ಜನರನ್ನೂ ಸೇರಿಸಿ ಎತ್ತಿನ ಬಂಡೆಯನ್ನು ಕಟ್ಟಿಕೊಂಡು ತಾನು ಅಂಬಿಕಾವನಕ್ಕೆ ಹೋಗಿ ಅಲ್ಲಿ ವೈಭವದಿಂದ ಪೂಜೆ ಮಾಡಬೇಕು ಅಂತ ಅಂದುಕೊಂಡಾಗ ಅಲ್ಲಿಂದ ಪ್ರಯಾಣವನ್ನು ಮಾಡಿದ್ದಾರೆ. ಹೋಗಿ ಅಂಬಿಕಾವನಕ್ಕೆ ಸೇರಿದ್ದಾರೆ. ಅಲ್ಲಿ ಸರಸ್ವತಿ ನದಿ. ತತ್ರ ಸ್ನಾತ್ವಾ ಸರಸ್ವತ್ಯಾಂ ದೇವಂ ಪಶುಪತಿಂ ಪ್ರಭುಂ. ವಿಶೇಷವಾಗಿ ಪಶುಪತಿಯಾಗಿರತಕ್ಕಂತಹ ಮಹಾರುದ್ರ ದೇವರನ್ನ ಆರಾಧನೆ ಮಾಡಬೇಕು, ಪೂಜೆಯನ್ನು ಮಾಡಬೇಕು ಅಂತನ್ನುವ ಅಪೇಕ್ಷೆಯನ್ನಿಟ್ಟುಕೊಂಡ ನಂದಕುಮಾರ ಸರಸ್ವತಿ ನದಿಯಲ್ಲಿ ಸ್ನಾನವನ್ನು ಮಾಡಿದವನಾಗಿದ್ದಾನೆ. ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡಿದ್ದಾಯಿತು. ವಿಶೇಷವಾಗಿ ಪಾರ್ವತೀ ದೇವಿಯನ್ನ ಷೋಡಶೋಪಚಾರ ಪೂಜೆ. ಉಪಚಾರದ ಪೂಜೆ ಅಂದರೆ ಇವತ್ತೇನಾಗಿದೆ ಅಂದರೆ ಅದರಲ್ಲಿ ಭಾವನೆ ಇಲ್ಲದೇನೆ ಏನೋ ಒಂದು ಹೂವನ್ನೋ ಗಂಧವನ್ನೋ ದೇವರಿಗೆ ಮಂಗಳಾರತಿಯನ್ನು ಮಾಡಬೇಕು ಅಂತನ್ನುವ ಮೆಕ್ಯಾನಿಕ್ ಆಗಿ ನಾವು ಇವತ್ತು ಪೂಜೆಯನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಭಾವನೆ ಸೇರಬೇಕು, ಭಕ್ತಿ ಪೂರ್ಣ ಆಗಬೇಕು, ಪರಮಾತ್ಮನು ಮಾಡಿದ ಉಪಕಾರದ ಸ್ಮರಣೆಯನ್ನು ಸದಾಕಾಲ ನಡೆಸ್ತಾ ಇರಬೇಕು. ಅವನು ಮಾಡಿದ ಉಪಕಾರ, ಅವನ ಅತ್ಯದ್ಭುತವಾದ ಮಹಾತ್ಮ್ಯ ಜ್ಞಾನ, ಆ ದೇವರ ಚಿಂತನೆಯನ್ನು ಮಾಡ್ತಾ ಭಾವ ತುಂಬಿದ ಭಕ್ತಿಯಿಂದಾಗಿ ದೇವರನ್ನ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು ನಾವೆಲ್ಲರೂ. ಆದರೆ ಅಷ್ಟು ಅಗ್ಗವಾಗಿ ಭಕ್ತಿ ಮಾಡುವುದು ಸಿಗೋದಲ್ಲ. ಹೊರಗಡೆ ವ್ಯಾಪಾರಕ್ಕೆ ಹೊರಟು ಹೋದರೆ ಮಾರ್ಕೆಟಿನೊಳಗೆ ಎಲ್ಲ ಪದಾರ್ಥಗಳು ಸಿಕ್ಕಿತು, ಹಣ್ಣು ಹಂಪಲಗಳು ಬಟ್ಟೆಗಳು ಎಲ್ಲವೂ ಸಿಗುತ್ತೆ. ಭಕ್ತಿ, ಶ್ರದ್ಧೆ, ಭಾವನೆ ಅಂತನ್ನೋದೇನಿದೆ ನೋಡಿ, ಅದು ಸರ್ವಥಾ ಎಲ್ಲೆಲ್ಲೂ ಸಿಗುವುದಿಲ್ಲ. ಕೇವಲ ಪ್ರಾಮಾಣಿಕವಾದ ಪ್ರಯತ್ನ, ಪರಮಾತ್ಮನು ಮಾಡುವ ಅನುಗ್ರಹ, ಆಯಾ ದೇವತೆಗಳು ಮಾಡಿರುವಂತಹ ಪರಿಪೂರ್ಣವಾದ ದಯೆಯಿಂದಾಗ ಮಾತ್ರ ನಮಗೆ ಭಕ್ತಿ ಬರ್ಲಿಕ್ಕೆ ಸಾಧ್ಯ, ಇಲ್ಲದೇ ಇದ್ರೆ ಸಾಧ್ಯವಿಲ್ಲ. ನಮಗೆ ಆ ಪ್ರಾಮಾಣಿಕವಾದ ಪ್ರಯತ್ನ, ಅವರೆಲ್ಲ ಬೇಡಿಕೊಳ್ಳುವ ಬಯಕೆ ಇರಬೇಕಂದಾಗ ಮಾತ್ರ ನಮಗೆ ಅನಿಸುತ್ತೆ. ಆ ತರಹ ವಿಶೇಷವಾದ ಭಕ್ತಿಪೂರ್ಣವಾಗಿರತಕ್ಕಂತಹ ಆ ಒಂದು ಪಾರ್ವತೀ ದೇವಿಯರ ಮಹಾರುದ್ರ ದೇವರ ಪೂಜೆಯನ್ನು ಮಾಡಿದ್ದಾರೆ. ಗಾವೋ ಹಿರಣ್ಯವಾಸಾಂಸಿ, ಯಾವುದೇ ಪೂಜೆಯನ್ನು ಮಾಡಲಿರಿ, ಪೂಜೆ ಮಾಡಿದ ಮೇಲೆ ಅದಕ್ಕೆ ಪೂಜಾ ಸಾಂಗ ಆಗಬೇಕು. ಅಂದರೆ ದಾನ ಮತ್ತು ಭೋಜನ ಎರಡೂ ಆಗಲೇಬೇಕು. ದಾನ ಮತ್ತು ಭೋಜನಗಳು ಆಗದೇ ಇದ್ದರೆ ನಾನು ಅಂದುಕೊಂಡ ವ್ರತವಾಗಲಿ, ಅನುಷ್ಠಾನಗಳಾಗಲಿ ಅಥವಾ ಇನ್ನಿತರ ಏನೇ ಆಗಲಿ ಯಾವುದು ಪೂರ್ಣ ಆಗುವುದಿಲ್ಲ. ಹೀಗಾಗಿ ಅಂಬಿಕಾವನದಲ್ಲಿ ಪಾರ್ವತೀ ದೇವಿಯ ಪೂಜೆ ಸಾರ್ಥಕ ಅಂತ ಕರೆಸಿಕೊಳ್ಳಬೇಕಾದರೆ ಪೂಜೆ ಮಾಡಿದ ಮೇಲೆ ರುದ್ರಾಂತರ್ಯಾಮಿಯಾಗಿರತಕ್ಕಂತಹ ಪರಮಾತ್ಮನ ಸಂಕರ್ಷಣ ರೂಪಿಯಾದ ಭಗವಂತನ ಪ್ರೀತಿಗಾಗಿ ಮಧ್ವನ್ನ ಮಾವೃತಃ, ಒಳ್ಳೆ ಸಮೃದ್ಧವಾಗಿರತಕ್ಕಂತಹ ನಾನಾ ವಿಧವಾದ ರುಚಿ ರುಚಿಯಾಗಿರತಕ್ಕಂತಹ ಅಡಿಗೆಗಳನ್ನು ಮಾಡಿಸಿ ಬ್ರಾಹ್ಮಣರನ್ನು ಭೋಜನ ಮಾಡಿಸಿದ್ದಾನೆ ನಂದಕುಮಾರ. ಅಷ್ಟೇ ಅಲ್ಲ, ಬ್ರಾಹ್ಮಣೇಭ್ಯೋ ದದಸ್ಸರ್ವೇ ದೇವೋ ನ ಪ್ರೀಯತಾಮಿತಿ. ಗಾವೋ ಹಿರಣ್ಯವಾಸಾಂಸಿ, ಬಟ್ಟೆ, ಬಂಗಾರ, ಆಕಳು, ಹೀಗೆ ನಾನಾ ವಿಧವಾಗಿರತಕ್ಕಂತಹ ದಾನಗಳನ್ನೆಲ್ಲವನ್ನೂ ಕೊಟ್ಟ. ಹೀಗೆ ಗಾವೋ ಹಿರಣ್ಯವಾಸಾಂಸಿ ಅಂತಂತ ಹೇಳಿ ಪರಮಾತ್ಮನನ್ನು ವಿಶೇಷವಾಗಿ ಅಲ್ಲಿ ಪರಮಾತ್ಮ ಭಗವಂತನನ್ನ ಪೂಜೆಯನ್ನು ಮಾಡ್ತಾ ಇದ್ದಾರೆ ಬ್ರಾಹ್ಮಣ ಅಂತರ್ಯಾಮಿಯಾಗಿರತಕ್ಕಂಥವನನ್ನ. ಅಷ್ಟೇ ಅಲ್ಲದೇನೆ ದದುಸ್ಸರ್ವೇ ದದೋನ ಪ್ರಿಯತಾಮಿತಿ, ದಾನ ಕೊಟ್ಟಿದ್ದಾಯಿತು, ಬ್ರಾಹ್ಮಣ ಭೋಜನ ಆಯಿತು, ಎಲ್ಲವನ್ನೂ ಮಾಡಿದ್ದ. ರಾತ್ರಿ ಹೊತ್ತು, ಸಾಯಂಕಾಲ ರಾತ್ರಿ ಹೊತ್ತು, ಆ ಸಾಯಂಕಾಲ ರಾತ್ರಿಯ ಸಮಯದಲ್ಲಿ ಉಷು ಸರಸ್ವತೀ ತೀರೆ ಜಲಂ ಪ್ರಾಶ್ಯ ಯಥಾವ್ರತಾಃ, ಬ್ರಾಹ್ಮಣರಿಗೆ ಭೋಜನವನ್ನೇನೋ ಮಾಡಿಸಿದ, ನಂದಕುಮಾರ ಮಾತ್ರ ಜಲಪ್ರಾಶನವನ್ನು ಮಾಡಿ ವ್ರತವನ್ನು ಸಾಂಗವಾಗಿ ಮುಗಿಯಬೇಕು ಅಂತಂಥೇಳಿ ಒಂದರ್ಥದಲ್ಲಿ ಜಲಪ್ರಾಶನ ಮಾಡಿ ಉಪವಾಸದಿಂದ ಇದ್ದು ರಾತ್ರಿ ಕಾಲದಲ್ಲಿ ಜಾಗರಣೆಯನ್ನು ಮಾಡಿದ್ದಾನೆ. ತೀರ್ಥೋಪವಾಸ ಅಂತ ಕರೀತಾರೆ ಅದಕ್ಕೆ. ಅದನ್ನು ಮಾಡಿದ್ದಾನೆ, ಜಿತೇಂದ್ರಿಯನಾಗಿ ಇದ್ದುಕೊಂಡಿದ್ದಾನೆ. ಕ್ವಶ್ಚಿತ್ ಮಹಾಸೇನ ತಸ್ಮಿನ್ ವಿಪನೆ ಬುಧಕ್ಷಿತಾ. ಅದೇ ಸಂದರ್ಭದಲ್ಲಿ ಏನೇ ಅಂಬಿಕಾವನದಲ್ಲಿ ಭಗವಂತನ ಇಚ್ಛೆಯಿಂದಾಗಿ ಪರಮಾತ್ಮನ ಸತ್ಯ ಸಂಕಲ್ಪನಾಗಿರತಕ್ಕಂತಹ ಪರಮಾತ್ಮನ ಸಂಕಲ್ಪಕ್ಕನುಗುಣವಾಗಿ ಹೆಬ್ಬಾವು ಬಂತು. ಒಂದು ಹೆಬ್ಬಾವು ಆ ಹಸದು ಹೋಗಿದೆ, ಅದು ತುಂಬ ಹಸದಾಗಿ ಹಸದ ಇದೆ ಹೆಬ್ಬಾವು. ಏನಾದರೂ ಆಹಾರ ಸಿಕ್ಕರೆ ಸಾಕು ಅಂತ ತಡಪಡಿಸ್ತಾ ಇದೆ. ಅಂತಹ ಹೆಬ್ಬಾವು ಬಂದು ಮಲಗಿಕೊಂಡಿರುವಂತಹ ನಂದಕುಮಾರನ ನುಂಗುತ್ತಾ ಇದೆ. ಪೂರ್ಣವಾಗಿ ನುಂಗಿಲ್ಲ, ನುಂಗುತ್ತಾ ಇದೆ. ವಿಶೇಷವಾಗಿ ಭಗವಂತನ ಸಂಕಲ್ಪ, ಪರಮಾತ್ಮ ನಾನು ರಕ್ಷಕನಾಗಿದ್ದೇನೆ ಅಂತನ್ನುವುದನ್ನು ಆಗಾಗ ಆಗಾಗ ತನ್ನ ಮಹಿಮೆಯನ್ನು ತೋರಿಸ್ತಾ ತೋರಿಸ್ತಾ ಅಲ್ಲಲ್ಲಿ ಅಲ್ಲಲ್ಲಿ ಮನವರಿಕೆ ಮಾಡಿಕೊಡ್ತಾನೆ.
ಹಾಗೆ ಭಗವತ್ ಸಂಬಂಧಿಯಾಗಿ ನುಂಗುತ್ತಾ ಇರಬೇಕಾದಾಗ ಅದನ್ನು ಕಂಡ ಗೋಪಾಲಕರಾಗಲಿ ಅಥವಾ ನಂದನಾಗಲಿ, ಕೃಷ್ಣ ಕೃಷ್ಣ ಮಹಾಶಯನ್ ಶುಕ್ರೋಶಾಶೀನಗ್ರಸ್ತಃ, ನಂದಕುಮಾರನನ್ನ ನುಂಗ್ತಾ ಇದ್ದೋ ಕೃಷ್ಣ ಬೇಗನೆ ಬಾ, ಸರ್ವೇಷಾಂ ಮಾಂ ಗ್ರಸತೆ, ಅವನನ್ನು ನುಂಗೋದಷ್ಟೇ ಅಲ್ಲ ನಮ್ಮನ್ನೂ ಕೂಡ ನುಂಗಿ ಹಾಕ್ತಾ ಇದೆ, ಬೇಗನೆ ಬಂದು ಆ ವಿಷವನ್ನು ತುಂಬಿಕೊಂಡಿರತಕ್ಕಂತಹ ನಾಗದಿಂದಾಗಿ ಸರ್ಪದಿಂದಾಗಿ ನಮ್ಮನ್ನೆಲ್ಲರನ್ನೂ ಕಾಪಾಡಪ್ಪ ಭಗವಂತ. ಕೂಗ್ತಾ ಇದ್ದಾರೆ, ಕರಿತಾ ಇದ್ದಾರೆ. ಗಟ್ಟಿಯಾಗಿ ಕೂಗ್ತಾ ಇರತಕ್ಕಂತಹ ಗೋಪಾಲಕರ ಹತ್ತಿರ ಶ್ರೀಕೃಷ್ಣ ಪರಮಾತ್ಮ ಎಲ್ಲೋ ದೂರದಲ್ಲಿರ್ತಾನೆ, ಓಡಿ ಬರ್ತಾನೆ. ಓಡಿ ಬಂದು ಅರಾವೃತ್ತಿ ನಮನಾವಪಿ ನಾಮ ಮುಂಚಂತ ಮುಕೃತಂ. ಏನಾಯ್ತು ಅಂತಂದ್ರೆ, ಹಾವು ತನ್ನ ಕಾಲನ್ನ ಕೃಷ್ಣ ಪರಮಾತ್ಮ ನುಂಗುತ್ತಾ ಇರತಕ್ಕಂತಹ, ಅಷ್ಟೇ ಅಲ್ಲ, ಅನೇಕ ಜನರು ಏನು ಮಾಡಿದ್ರು ಅಂದ್ರೆ ಕೈಯಲ್ಲಿ ಇರತಕ್ಕಂತಹ ಕೋಲು ಕಟ್ಟಿಗೆಯನ್ನ ತೆಗೆದುಕೊಂಡು ಆ ನಂದನನ್ನ ನುಂಗಬಾರದು ಅಂತನ್ನೋದಕ್ಕಾಗಿ ಹಾವಿಗೆ ಹೊಡಿತಾರೆ. ಎಷ್ಟು ಪೆಟ್ಟನ್ನ ಕೊಟ್ಟರೂ ಕೂಡ ಅದೇನು ವಿಕಾರ ಆಗುವುದೇ ಇಲ್ಲ. ಯಾವ ಯಾವ ವಿಕಾರವೂ ಆಗದೇ ಇದ್ದಂತೆ ಕೇವಲವಾಗಿ ಅದನ್ನ ಪೆಟ್ಟು ಅದಕ್ಕೆ ಗಮನಿಸದೇ ಇದ್ದಂತೆ ನಂದ ಕುಮಾರನ್ ನುಂಗುತ್ತಾ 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 ಹೋಗ್ತಾ ಇದೆ. ಅದೇ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮ ಬಂದಿದ್ದಾನೆ. ಬಂದು ತಮ್ಮ ಸ್ಪೃಶತ್ ಪಾದಮೇತೇಭ್ಯಃ ಸಂದರ್ಭದಲ್ಲಿ ಪರಮಾತ್ಮ ತನ್ನ ಕಾಲನ್ನ ಹಾವಿಗೆ ಸ್ಪರ್ಶ ಮಾಡಿದ ಅಷ್ಟೆ. ಹೊಡೆಯೋದು ಇತ್ಯಾದಿ ಯಾವುದನ್ನೂ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಕೃಷ್ಣ ಪರಮಾತ್ಮ. ಕೇವಲ ತಮಸ್ಪೃಶತ ಸ್ಪರ್ಶವನ್ನು ಮಾಡಿದ್ದಾನೆ. ಸ್ಪರ್ಶವನ್ನು ಮಾಡಿದ್ದೇ ತಡ ಅಷ್ಟರಲ್ಲಿ ಸವೈ ಭಗವತ ಶ್ರೀಮದ್ ಪಾದಸ್ಪರ್ಶ ಹತಾಶುಭ, ಪರಮಾತ್ಮನ ಪಾದಾರವಿಂದ ಆ ಹೆಬ್ಬಾವಿಗೆ ಸ್ಪರ್ಶ ಆಗುವುದೇ ತಡ, ಜನ್ಮ ಜನ್ಮಾಂತರದಲ್ಲಿ ಮಾಡಿರ್ತಕ್ಕಂತಹ ಪಾಪಗಳೆಲ್ಲವೂ ಕೂಡ ಪರಿಹಾರ ಆಗಲಿ. ಹೆಬ್ಬಾವಾಗುವುದಕ್ಕೆ ಏನೊಂದು ನಿಮಿತ್ತ ಕಾರಣ ಇತ್ತು, ಪಾಪ ಇತ್ತು, ಶಾಪ ಇತ್ತು, ಅದೆಲ್ಲ ವಿಮೋಚನೆಯಾಗಿ ಅವನಿಗೆ ದಿವ್ಯವಾಗಿರತಕ್ಕಂತಹ ಕಾಂತಿಯುಕ್ತವಾಗಿರತಕ್ಕಂತಹ ಅತ್ಯದ್ಭುತವಾದ ಒಂದು ವಿದ್ಯಾಧರನ ರೂಪ ಬಂದು ಹೋಗಿದೆ. ವಿದ್ಯಾಧರ ರೂಪ ಬಂದು ಹೋಗಿದೆ. ಆ ವಿದ್ಯಾಧರ ಬಂದು ಪರಮಾತ್ಮನಿಗೆ ಪಾದಸ್ಪರ್ಶವನ್ನ ಮಾಡಿದಾನೆ. ಮಾಡಿ ನಮಸ್ಕಾರವನ್ನು ಮಾಡಿ, ಕೃಷ್ಣ ನನ್ನನ್ನು ಉದ್ಧಾರ ಮಾಡಿದಿ, ವಿಶೇಷವಾಗಿರತಕ್ಕಂತಹ ನಿನ್ನ ಅನುಗ್ರಹದಿಂದ ನಾನು ಮಾಡಿದ ಪಾಪವೆಲ್ಲವೂ ಕೂಡ ನಶಿಸಿ ಹೋಯಿತು ಅಂತ ಸ್ತೋತ್ರವನ್ನು ಮಾಡಿದಾಗ ಕೃಷ್ಣ ಪರಮಾತ್ಮ ವಿದ್ಯಾಧರನಿಗೆ ಕೇಳ್ತಾ ಇದ್ದಾನೆ, ಯಾರು ನೀನು, ಯಾಕೆ ನಿನಗೆ ಹೆಬ್ಬಾವಿನ ರೂಪ ಬಂತು, ಏನೆಲ್ಲ ಇದರ ವೃತ್ತಾಂತವನ್ನು ನನಗೆ ಹೇಳುವಂಥವನಾಗೋ ಮಹಾರಾಯ ಅಂತ ಕೇಳಿದಾಗ, ಆಗಲಿ ಅವಶ್ಯವಾಗಿ ನಿನಗೆ ಪೂರ್ವ ವೃತ್ತಾಂತವನ್ನು ತಿಳಿಸಿಕೊಡ್ತೇನೆ ಅಂತ ಹೇಳಿದಾಗ ಕೋ ಭವಾನ್ ಪರಯಾ ಲಕ್ಷ್ಮ್ಯ, ನಿನ್ನ ದಿವ್ಯ ಶರೀರ ಭಯಂಕರವಾಗಿರತಕ್ಕಂತಹ ನಿನ್ನ ಶರೀರ ನೋಡಿದರೆ ಭಾಳ ಸುಂದರವಾದ ಶರೀರ, ಆದರೆ ಇಷ್ಟೊತ್ತಿನವರೆಗೆ ಇದ್ದಿರತಕ್ಕಂತಹ ರೂಪ ಅತ್ಯಂತ ಭಯಾನಕ ಹೆಬ್ಬಾವಿನ ರೂಪ ಯಾಕೆ ಬಂತು, ಅದರದೇನಪ್ಪ ಸ್ವಲ್ಪ ಹೇಳುತ್ತೆ ಅಂತ ಹೇಳ್ತೀಯಾ ಅಂತ ಕೇಳಿದಾಗ, ಆಗ್ಲಿ ನಾನು ಹೇಳ್ತೇನೆ ಅಂತಂತ ಹೇಳಿ, ಅಹಂ ವಿದ್ಯಾಧರ ಕ್ವಶ್ಚಿತ ಸುಂದರ ಸುದರ್ಶನ ಇತಿ ಶ್ರುತಃ, ನಾನು ಸರ್ಪ ಶರೀರದಿಂದ ಮೋಚನೆ ಹೊಂದಿರತಕ್ಕಂತಹ, ಅದನ್ನು ಬಿಡುಗಡೆ ಹೊಂದಿದ ಆ ದಿವ್ಯ ಪುರುಷನಾಗಿರತಕ್ಕಂತಹ ಒಬ್ಬ ವಿದ್ಯಾಧರ, ಅವನ ಹೆಸರು ಸುದರ್ಶನ ಅಂತ ಅವನ ಹೆಸರು ಸುದರ್ಶನ ಅಂತ ವಿದ್ಯಾಧರ. ಆ ವಿದ್ಯಾಧರ ಅತಿಶಯವಾಗಿರತಕ್ಕಂತಹ ಸೌಂದರ್ಯ ರೀ, ಭಾರಿ ಅತ್ಯದ್ಭುತವಾದ ಸೌಂದರ್ಯ, ಭಾರೀ ರೂಪವಂತನಾಗಿದ್ದಾನೆ. ಶ್ರಿಯಾ ಸ್ವರೂಪ ಸಂಪತ್ಯ, ಒಳ್ಳೆಯ ಐಶ್ವರ್ಯ ಶ್ರೀಮಂತಿಗೆ ತುಂಬಿಕೊಂಡಿದೆ, ರೂಪವಂತ ಬೇರೆ ಆಗಿದ್ದಾನೆ. ಇಂತಹ ನಾನೇ ರೂಪವಂತ ನಾನೇ ಶ್ರೀಮಂತ ಅಂತ ಅಂದುಕೊಂಡ ಸುದರ್ಶನ ಎಂಬ ಆ ವಿದ್ಯಾಧರ ವಿದ್ಯಾಧರ ಸೊಕ್ಕಿಗೆ ಬಂದ. ನನ್ನಂತಹ ರೂಪವಂತರು ಯಾರೂ ಇಲ್ಲ ಅಂತ ಭಾವಿಸ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಏನೇ ಋಷೀನ್ ವಿರೂಪ ಅಂಗಿರಸ ಪ್ರಾಶನಂ ರೂಪದರ್ಶಿತಃ, ಅಂಗಿರಸ ಋಷಿಗಳು ಬಂದರು. ಅಂಗಿರಸ ಋಷಿಗಳರಿ ಮಹಾಜ್ಞಾನಿಗಳು, ಸದಾಕಾಲ ತಪಸ್ಸನ್ನು ಮಾಡ್ತಾ ಇರತಕ್ಕಂಥವರು. ತಪಸ್ಸಿನಿಂದಾಗಿ ಅವರ ದೇಹ ಕೃಶವಾಗಿದೆ, ಸೊರಗಿ ಹೋಗಿದೆ. ಕೇವಲ ಬಿಸಿಲಿನಲ್ಲಿ ಬೆಂದು ಮಳೆಯಲ್ಲಿ ಬೆಂದು ಸುದೀರ್ಘವಾದ ತಪಸ್ಸನ್ನು ಮಾಡೋದಕ್ಕಾಗಿ ದೇಹವೂ ಕೂಡ ವಿಕೃತವಾದ ರೂಪ ಹೊಂದಿದೆ, ಸೊರಗಿ ಹೋಗಿದೆ, ವಿಕೃತವಾದ ರೂಪ ಹೊಂದಿದೆ. ಹಾಗೆ ವಿಕೃತವಾದ ರೂಪವನ್ನು ಹೊಂದಿರುವಂತಹ ಆ ಏನು ಅಂಗಿರಸ ಋಷಿಗಳು ಇದ್ದಾರೆ ನೋಡಿ, ಅವರನ್ನು ನೋಡಿದ ನೋಡಿ ಪ್ರಹಸನ್ ಸ್ವೇನ ಪಾಪ ಪಾಪಾಷ್ಠ ನಗತಾ ಇದ್ದಾನೆ. ಅಯ್ಯೋ ಏನ್ ನೋಡ್ರಿ ಆ ಅಂಗಿರಸ ಋಷಿಗಳು ಹೇಗಿದ್ದಾರೆ, ಸೊಳಕಾಗಿದ್ದಾರೆ ರೀ, ಕಪ್ಪು ಮುಖ, ಅಯ್ಯೋ ಎಷ್ಟು ಹೇಸಿಗೆ ಬರುತ್ತೆ ಅವರನ್ನು ನೋಡಿದರೆ ಅಂತ ಋಷಿಗಳನ್ನ ನೋಡಿ ಅಪಹಾಸ ಮಾಡಿ ನಕ್ಕೋ ಪಾಪವನ್ನು ಗಳಿಸ್ತಾ ಇದ್ದಾನೆ ಆ ವಿದ್ಯಾಧರ ಸುದರ್ಶನ. ಶಾಪೋಹ ಅನುಗ್ರಹ ಏವ. ಅದೇ ಸಂದರ್ಭದಲ್ಲಿ ಏನೇ ಏನೋ ನನ್ನನ್ನು ನೋಡಿ ನೀನು ಅಪಹಾಸವನ್ನು ಮಾಡ್ತೀಯಾ, ಮಾಡು, ನಿನಗೆ ಸರಿಯಾಗಿ ಬುದ್ಧಿಯನ್ನು ಕಲಿಸ್ತೇನೆ ಅಂತ ಹೇಳಿ ತೈರೇವಾಂ ಪ್ರಾಪಿತೋ ಯೋನಿಹಿ ಪ್ರಲಬ್ಧ ಸ್ವೇನ ಪಾಪಿಷ್ಟ ಶಾಪೋ ಮೇ ಅನುಗ್ರಹ ಇವ ಕೃತಸ್ಥೈ ಕರುಣಾತ್ಮಭಿಹಿ. ನೀನು ಅಜಗರನಾಗು, ಹೆಬ್ಬಾವಾಗು ಅಂತ ಅಂಗಿರಸ ಋಷಿಗಳು ಶಾಪವನ್ನು ಕೊಟ್ಟದ್ದಾಯ್ತು.
ಶಾಪವನ್ನು ಕೊಟ್ಟದ್ದಾದ್ಮೇಲೆ ನೋಡ್ರಿ ರಿಯಾಕ್ಷನ್. ಶಾಪವನ್ನು ಕೊಟ್ಟದ್ದು ಅಂಗಿರಸ ಋಷಿಗಳು, ಶಾಪವನ್ನು ತೆಗೆ ಶಾಪವನ್ನು ತೆಗೆದುಕೊಂಡದ್ದು ವಿದ್ಯಾಧರ, ಸುದರ್ಶನ ಎಂಬುವ ವಿದ್ಯಾಧರ. ನನಗ್ಯಾಕೆ ಕೊಟ್ಟರು ಅಂತ ಸಿಟ್ಟಿಗೆ ಬರಲಿಲ್ಲ. ಇವರ ಶಾಪ ನನಗೇನು ಮಾಡೋದಿದೆ ಅಂತ ಸೊಕ್ಕಿನಿಂದ ಅದನ್ನು ವರ್ತನೆ ಮಾಡಲಿಲ್ಲ. ಹೋಗಲಿ ನನಗ್ಯಾಕೆ ಕೊಟ್ರಿ ಅಂತ ಹೇಳಿ ಕೋಪವನ್ನು ಗೊಳ್ಳಿಲ್ಲ. ಹೀಗೆ ಅವನಲ್ಲಿ ಯಾವ ವಿಧವಾದ ವಿಕಾರಗಳನ್ನಾಗದೇನೆ ಋಷಿಗಳ ಹತ್ತಿರ ಬೇಡಿಕೊಳ್ತಾನೆ, ಸ್ವಾಮಿ, ಅಹಂಕಾರಕ್ಕೊಳಗಾಗಿರತಕ್ಕಂತಹ ನಾನು ಜ್ಞಾನಿಗಳಾದ ನಿಮ್ಮ ಜೊತೆಗೆ ಹೇಗೆ ವರ್ತನೆಯನ್ನು ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಆ ವರ್ತನೆ ಗೊತ್ತಾಗದೇನೆ ದುರಹಂಕಾರದಿಂದ ನಡೆದುಕೊಂಡ ನನ್ನನ್ನು ನೀವು ಶಪಿಸಿದ್ದು ಸಾರ್ಥಕವಾಯಿತು. ಆ ಶಾಪ ಶಾಪೋ ಮೇ ಅನುಗ್ರಹಾಯೈವ, ಅದು ಸಂಪೂರ್ಣವಾಗಿರತಕ್ಕಂತಹ ನಮ್ಮನ್ನ ಅನುಗ್ರಹ ಮಾಡ್ತಾ ಇದೆ ಅಂತನ್ನುವಂತಹ ಚಿಂತನೆಯನ್ನು ನಾವು ಮಾಡಬೇಕಾಗಿರುವಂತಹದ್ದು. ಹೀಗೆ ಅನುಗ್ರಹ ಕೃತೈಸ್ತೈ ಕರುಣಾತ್ಮಭಿಹಿ, ವಿಶೇಷವಾಗಿರತಕ್ಕಂತಹ ಪರಮಾತ್ಮ ಶಾಪಗ್ರಸ್ತದಿಂದ ಮುಕ್ತ ಯಾವಾಗ ಅಂತ ಕೇಳಿದಾಗ ಕೃಷ್ಣ ಪರಮಾತ್ಮನ ಪಾದಸ್ಪರ್ಶ ಆದಾಗ ನಿನ್ನ ಶಾಪದಿಂದ ವಿಮೋಚನೆ ಆಗತ್ತೆ ಅಂತ ಅಂಗಿರಸ ಋಷಿಗಳು ಹೇಳಿದ್ರು. ಹಾಗೆ ನಿನ್ನ ಪಾದಸ್ಪರ್ಶ ಮಾಡಬೇಕು ಅಂದ್ರೆ ಸಾಧ್ಯ ಇದೆಯಾ ಹೇಳು ನೋಡೋಣ. ನೀನು ನನ್ನನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಕೃಷ್ಣ. ನಿನ್ನವರಿಗೆ ನಾನು ಪೀಡೆಯನ್ನು ಕೊಟ್ಟಾಗ ಮಾತ್ರ ಬಂದು ನೀನು ನನಗೆ ಶಿಕ್ಷೆ ಕೊಡಲು ಅಥವಾ ಮುಟ್ಟಲು ಸಾಧ್ಯ. ಆ ತರಹ ಕೃಷ್ಣ ಪರಮಾತ್ಮ ನನ್ನ ಉದ್ಧಾರ ಆಗಬೇಕು ಅಂತನ್ನೋದಕ್ಕಾಗಿ, ನಿನ್ನ ಪಾದಸ್ಪರ್ಶ ಆಗಬೇಕು ಅಂತ ಅನ್ನುವುದಕ್ಕಾಗಿ ನಾನು ನಿನ್ನ ತಂದೆಯನ್ನು ನುಂಗುತ್ತಾ ಇದ್ದೆ ಹೊರತು ನಿನ್ನ ತಂಗನ ತಂದೆಯನ್ನು ನುಂಗುವ ಉದ್ದೇಶ ಸರ್ವಥಾ ನನಗಿಲ್ಲ. ನನ್ನ ಉದ್ಧಾರಕ್ಕಾಗಿ ನಾನು ಮಾಡಿದ್ದೇನೆ, ನಾನು ಮಾಡಿದ ಅಪರಾಧವನ್ನು ಕ್ಷಮೆ ಮಾಡುವಂತ ಕೇಳಿದ್ದಾನೆ. ತಾಂ ತ್ವಹಂ ಭವಿತಾಮಾಪ ಪ್ರಸನ್ನ ಭಯಪಾಪಹಂ, ಸಕಲ ದೋಷ ದೂರನಾಗಿರತಕ್ಕಂತಹ ಎಲ್ಲ ದುಃಖಗಳನ್ನು ಕಡಿತಾ ಇರತಕ್ಕಂತಹ ಪರಮಾತ್ಮನೇ, ನಿನ್ನ ಪಾದಸ್ಪರ್ಶದಿಂದ ಎಲ್ಲ ಪಾಪಗಳು ಹೊರಟೋಯಿತು, ನಾನು ಉದ್ಧಾರನಾದೆ. ಪ್ರಸನ್ನೋಸ್ಮಿ ಮಹಾಯೋಗಿನ ಮಹಾಪುರುಷ ಸತ್ಪತೇಹೆ, ಆಯಿತು ನಾನು ಹೊರಟು ಹೋಗ್ಬರ್ತೇನೆ ಅಂತ ಕೃಷ್ಣ ಪರಮಾತ್ಮ, ಶ್ರೀಕೃಷ್ಣ ಪರಮಾತ್ಮನು ಅದೇ ಸಂದರ್ಭದಲ್ಲಿ ಏನೇ ಅವರನ್ನು ಬಿಡುಗಡೆ ಮಾಡಿದ್ದಾನೆ, ಹೋಗು ಅಂತ ಹೇಳಿದ್ದಾನೆ, ಅವನು ಉದ್ಧಾರ ಮಾಡಿದ್ದಾನೆ. ಈಚೆ ಬ್ರಹ್ಮದಂಡ ವಿಮುಕ್ತೋಹಂ ಸದ್ಯಸೆ ಅದ್ಭುತ ದರ್ಶನಂ, ಆ ವಿದ್ಯಾಧರ ರೂಪದಿಂದ ಪರಮಾತ್ಮನನ್ನು ಹಾಡಿ ಹೊಗಳಿ ಸ್ತೋತ್ರ ಮಾಡಿದ್ದನ್ನು ನಂದಕುಮಾರ ಎಲ್ಲರೂ ಕೂಡ ನೋಡಿದ್ದಾರೆ, ಬಹಳ ಸಂತೋಷ ಆಯಿತು. ಸದ್ಯ ಪುನಾತಿ ಕಿಂಭೂಜೋ ಸ್ಪಷ್ಟ ಪಾದಾಹಿತೆ ಪಾದಾಹಿತೆ, ಆ ಪಾದಸ್ಪರ್ಶದ ಮಹಿಮೆ ಅತ್ಯದ್ಭುತವಾಗಿರತಕ್ಕಂಥದ್ದು. ಭಗವಂತನ ಸನ್ನಿಧಾನವನ್ನು ಇಟ್ಟಿರುವಂತಹ ಬ್ರಾಹ್ಮಣರ ಪಾದಸ್ಪರ್ಶವೇ ಅದ್ಭುತವಾದ ಮಹಿಮೆಯನ್ನು ತಿಳಿಸುವಂಥದ್ದು.
ವಿಶೇಷವಾಗಿ ಶ್ರಾದ್ದದ ಮಂತ್ರದಲ್ಲಿ ಪರಮಾತ್ಮನ ಬ್ರಾಹ್ಮಣರ ಪರಮಾತ್ಮನ ಸನ್ನಿಧಾನ ಇರುವ ಬ್ರಾಹ್ಮಣರ ಪಾದದ ಮಹಿಮೆಯನ್ನು ಹೇಳ್ತಾರೆ. ಅತ್ಯದ್ ವಿಶೇಷವಾಗಿರತಕ್ಕಂತಹ ಎಲ್ಲ ಪಾಪವನ್ನು ಕಳೆಯುವಂತಹದ್ದು ಈ ಪಾದ, ಬ್ರಾಹ್ಮಣರ ಪಾದ ಅಂತ ಹೇಳ್ತಾರೆ. ಮತ್ತೊಂದು ಬಾರಿ ಬ್ರಾಹ್ಮಣರ ಪಾದದ ಮಹಿಮೆ ಏನು, ಆಕಳ ಪಾದದ ಮಹಿಮೆ ಏನು, ತುಳಸಿಯ ಸನ್ನಿಧಾನವಿರುವಂತಹ ತುಳಸಿಯ ಮಹಿಮೆ ಏನು, ಅದನ್ನು ಬೇರೆ ಬೇರೆ ಸಂದರ್ಭದಲ್ಲಿ ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ, ಇಲ್ಲಂತನ್ನೋದಿಲ್ಲ. ಪ್ರಕೃತದಲ್ಲಿ ಆ ಪರಮಾತ್ಮನ ಪಾದಸ್ಪರ್ಶ ಆಗಿ ಉದ್ಧಾರ ಆದೆ ನಾನು ಹೊರಟೋಗಿ ಬರ್ತೇನೆ ಅಂಥೇಳಿ ಹೊರಟೋಗಿದ್ದಾನೆ. ಅದೇ ನಿಶಮ್ಯ ಕೃಷ್ಣ ತದಾತ್ಮ ವೈಭವಂ. ರಾತ್ರಿ ಹೊತ್ತು ಎಲ್ಲರೂ ಮತ್ತೆ ಯಥಾ ರೀತಿಯಾಗಿ ಪ್ರತಿ ಬಾರಿ ಆಗ್ಬೇಕು ನೋಡಿ, ಅದೇ ರೀತಿಯಾಗಿ ವ್ರಜೌಕಸಂ ಅಂದರೆ ನಂದಗೋಕುಲಕ್ಕೆ ಹೋಗಿದ್ದಾರೆ. ನಂದಗೋಕುಲಕ್ಕೆ ಹೋಗಿ ವಿಶೇಷವಾಗಿರತಕ್ಕಂತಹ ಏನಂತಂದರೆ ಎಲ್ಲರೂ ಸೇರಿಕೊಂಡು ಅಲ್ಲಿ ನಡೆದಿರುವಂತಹ ಸಂಗತಿ, ಅಲ್ಲಿ ಅವನು ವಿದ್ಯಾಧರ ಮಾಡಿರುವಂತಹ ಸ್ತೋತ್ರ, ಅವನು ಹೇಗೆ ಪರಮಾತ್ಮ ಆ ಹೆಬ್ಬಾವಿನ ರೂಪದಲ್ಲಿರುವ ವಿದ್ಯಾಧರನ್ನು ಉದ್ಧಾರ ಮಾಡಿದ, ಎಲ್ಲರೂ ಕೇಳಿ ಸಂತೋಷಪಟ್ಟು ಆನಂದಪಟ್ಟು ಪುಲಕಿತರಾಗ್ತಾ ಇದ್ದಾರೆ, ಅದರಲ್ಲೇ ಮೈ ಮರಿತಾ ಇದ್ದಾರೆ. ಇದೇ ಕಾದಾ ಚಿತ್ತದ ಗೋವಿಂದ ರಾಮಕೃಷ್ಣ ಅದ್ಭುತ ವಿಕ್ರಮ. ಹೀಗೆ ದಿನಗಳು ಸಾಕ್ತಾ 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 ಇರಬೇಕಾದಾಗ ಮತ್ತೊಂದು ದಿನ, ಬೇರೆ ಇನ್ನೊಂದು ದಿನ ವೃಂದಾವನದಲ್ಲಿ ರಾತ್ರಿ ಗೋಪಾಕಲ ಗೋಪಾಲಕರೆಲ್ಲರೂ ಕೂಡ ಸೇರಿಕೊಂಡು ರಾತ್ರ್ಯಾಂ ಮಧ್ಯಗೌ ರಜಯೋಷಿತಾಂ, ಜೊತೆಗೆ ಗೋಪಿಕಾ ಸ್ತ್ರೀಯರು ಗೋಪಾಲಕರು ಇಬ್ಬರೂ ಸೇರಿಕೊಂಡು ಒಳ್ಳೆ ಹುಣ್ಣಿಮೆ ಇದೆ, ಬೆಳದಿಂಗಳಿದೆ, ಹೀಗಾಗಿ ಅದ್ಭುತವಾಗಿ ನದಿ ದಂಡೆಗೆ ಹೋಗಿ ಆಟ ಆಡೋಣ ಬನ್ನಿ ಅಂಥೇಳಿ. ಇವತ್ತಿನ ದಿವಸ ಯಾವ ಬೆಳದಿಂಗಳು ಊಟ ಗೊತ್ತಿಲ್ಲ ನಮಗೆ, ನದಿ ದಂಡೆಗೆ ಊಟ ಮಾಡುವುದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನಮಗೆ. ಈ ತರಹ ಜೀವನವನ್ನು ನಡೆಸ್ತಾ ಇದ್ದೇವೆ ನಾವೆಲ್ಲರೂ ಕೂಡ. ಆದರೆ ಆಗಿನ ಕಾಲಕ್ಕೆ ಸ್ವಲ್ಪ, ಆಗಿನ ಕಾಲ ಅಂದರೆ ದ್ವಾಪರ ಯುಗ ಅಲ್ಲ, ಈಗೊಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಹೋದರೆ ಸಾಕು, ನದಿ ದಂಡೆಗೆ ಬೆಳದಿಂಗಳಲ್ಲಿ ಊಟ ಮಾಡುವಂತಹ ಪದ್ಧತಿ ಇರ್ತಾ ಇತ್ತು. ಅದೊಂದು ಆನಂದವೇ ಬೇರೆ, ಅದೊಂದು ಅದ್ಭುತವಾದ ಆನಂದ. ಸೈಂಟಿಫಿಕ್ ಆಗಿಯೂ ಕೂಡ ನಾವು ತಿನ್ನುವಂತಹ ಆಹಾರದ ಮೇಲೆ ಚಂದ್ರನ ಕಿರಣವಾಗಲಿ ಬಿತ್ತು ಅಂದರೆ ಅದು ಅತ್ಯಂತ ಪೌಷ್ಟಿಕವಾದ ಆಹಾರ ಅಂತ ಕರೆಸಿಕೊಳ್ಳುತ್ತೆ. ಅದನ್ನು ಇವತ್ತು ನಾವು ಕಳೆದುಕೊಂಡಿದ್ದೇವೆ. ಇವತ್ತಿನ ದಿವಸ ಬೆಳದಿಂಗಳ ಊಟ ಅಲ್ಲ, ಹಳ್ಳಿ ತೋಟ ಹಳ್ಳಿ ಊಟ ಅಂತ ಅಲ್ಲಿ ಇಲ್ಲಿ ಬರೆದಿರ್ತಾರೆ. ಅದಲ್ಲಿ ವಿಕೃತವಾದ ಪ್ರಾಕೃತವಾಗಿರತಕ್ಕಂಥದ್ದನ್ನು ಏನೋ ಗುಡಿಸಲುತ್ತಾರೆ, ತಾವೇ ಆರ್ಟಿಫಿಷಿಯಲ್ ಆಗಿ ಮಾಡಿ ಅಲ್ಲಿ ಎಲ್ಲೋ ಒಂದು ಕಡೆ ಸಣ್ಣ ಲೈಟ್ ಬಲ್ಬ್ ಹಚ್ಚಿರ್ತಾರೆ, ಅದರಲ್ಲಿ ಕೂತು ನಾವು ಭಾರಿ ಆನಂದದಿಂದ ಊಟ ಮಾಡ್ತೇವೆ. ಅದು ಪ್ರಕೃತಿಯ ಸೌಂದರ್ಯವಾದ ಜೊತೆಗೆ ಊಟ ಮಾಡುವುದಲ್ಲ, ಪ್ರಕೃತಿಯ ಸೌಂದರ್ಯ ಜೊತೆಗೆ ಬೆಳದಿಂಗಳ ಊಟವನ್ನು ನಾವು ಮಾಡಬೇಕಾಗಿರತಕ್ಕಂಥದ್ದು. ಹಾಗೆ ನಂದಗೋಪಾಲಕರೆಲ್ಲರೂ ಕೂಡ ಸೇರಿಕೊಂಡು ಒಂದು ದಿವಸ ರಾತ್ರಿ ಆಟ ಆಡಬೇಕು, ಅಲ್ಲೇ ನದಿ ದಂಡೆಗೆ ಹೋಗೋಣ ಅಂತ ಹೇಳಿದ್ದಾರೆ. ಕೃಷ್ಣ ಪರಮಾತ್ಮ ನೀಲ ಪೀತಾಂಬರವನ್ನು ಉಟ್ಟಿದ್ದಾನೆ, ನೀಲಾಂಬರವನ್ನು ಬಲರಾಮದೇವರು ಉಟ್ಟುಕೊಂಡಿದ್ದಾರೆ, ವನಮಾಲೆಯನ್ನು ಹಾಕ್ಕೊಂಡಿದ್ದಾರೆ, ಚೆನ್ನಾಗಿ ಅಲಂಕಾರವನ್ನು ಮಾಡಿಕೊಂಡಿದ್ದಾರೆ. ಹೇಗೆಂದರೆ ನಾನಾ ತರಹದ ಆಟಗಳು, ಮತ್ತೆ ನಾನಾ ತರಹದ ಆಟಗಳು. ನೀಲ ಮುಕುಂದ ಮಾಲಾಂತ ಮುರದೋಡಂ ಉಪಾಗೃತಾಹ, ಕೃಷ್ಣ ಪರಮಾತ್ಮ ಹಾಡಾಡ್ತಾ ಇದ್ನಂತೆ. ಹಾಗೆ ಎದುರಿಗೊಂದು ಪಕ್ಷ, ಎದುರಿಗೊಂದು ಪಕ್ಷ, ಇವ್ರು ಹೇಗೆ ಹಾಡಾಡ್ತಾರೆ ಅದಕ್ಕಿಂತ ಚೆನ್ನಾಗಿ ಅವ್ರು ಹಾಡಾಡಬೇಕು. ಅದಾದ ಮೇಲೆ ಇನ್ನೊಂದು ಅತ್ಯದ್ಭುತವಾಗಿರತಕ್ಕಂತಹ ಆಟ, ಭ್ರಮರ ದುಂಬಿ ಹೇಗೆ ಶಬ್ದವನ್ನು ಮಾಡುತ್ತೆ ನೋಡಿ. ರಾತ್ರಿ ಮಲಗಿದಾಗ ನೊಣ ಬಂದು ಗುಯ್ ಅಂತ ಶಬ್ದದಲ್ಲಿ ಮಾಡ್ತಾ ಇರುತ್ತೆ ನೋಡ್ರಿ. ಹಾಗೆ ದುಂಬಿ ಶಬ್ದ ಮಾಡುವಂತೆ ಆ ತರಹದ ಶಬ್ದವನ್ನು ಮಾಡೋದಂತೆ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂತಹ ಕಪ್ಪೆ ಕು ಕುಣದಂತೆ ಕುಣಿತಾ ಕುಣಿತಾ ಹೋಗೋದಂತೆ, ಕಪ್ಪೆ ಜಿಗಿದಂತೆ ಜಿಗಿತಾ ಜಿಗಿತಾ ಹೋಗ್ತಾ ಇರೋದು. ಹೀಗೆ ನಾನಾ ವಿಧವಾಗಿರತಕ್ಕಂತಹ ಆಟಗಳನ್ನು ಆಡ್ತಾ ಆಡ್ತಾ ಕಾಲವನ್ನು ಕಳೀತಾ ಇರತಕ್ಕಂತಹ ಸಂದರ್ಭದಲ್ಲಿ ಆ ದಿವ್ಯಗಾನ ಗೋಪಿಕಾ ಸ್ತ್ರೀಯರೆಲ್ಲರೂ ಆನಂದ ಪಡ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮನು ಬಲರಾಮ ದೇವರು ಹಾಡು ಹಾಡ್ತಾ ಇರುವಂತಹ ಅವರ ಆಟವನ್ನ ಕಂಡ ಗೋಪಿಕಾ ಸ್ತ್ರೀಯರು ಅವರ ಮೈಮೇಲೆ ಇರುವ ಸೆರಗುಗಳು ಕೂಡ ತಲೆಗೆ ಜಾರಿ ಬಿದ್ದರೂ ಗಮನ ಇಲ್ಲ. ಅಷ್ಟರ ಮಟ್ಟಿಗೆ ಕೃಷ್ಣನಲ್ಲಿ ತನ್ಮಯರಾಗಿ ಹೋಗಿದ್ದಾರೆ. ಅಷ್ಟೇ ಅಲ್ಲ, ಅವರು ತುರುಬನ್ನು ಕಟ್ಟಿದ್ರು, ತುರುಬನ್ನು ಕಟ್ಟು ಅದಕ್ಕೆ ಮಾಲೆಯನ್ನು ಹಾಕಿದ್ರು. ಸಗ್ವ ಉಲೂಕ ಮಾತ್ಮಾನಾಂ ಸ್ರಶ್ಚ ಕೇಶ ಸ್ರಜಸ್ತತಃ, ಆ ಮಾಲೆ ಉದುರಿ ಹೋಯ್ತಂತೆ, ಕಟ್ಟಿದ ಆ ತುರುಬು ಬಿಚ್ಚಿ ಹೋಯ್ತು. ಇಷ್ಟಿದ್ರೂ ನನ್ನ ತುರುಬು ಬಿಚ್ಚುತ್ತಾ ಇದೆ, ಮಾಲೆ ಬೀಳ್ತಾ ಇದೆ ಅಂತನ್ನೋದನ್ನು ಗಮನ ಇಟ್ಟುಕೊಳ್ಳದೇನೆ ಕೃಷ್ಣನ ಹಾಡುಗಳನ್ನು ಗಮನ ಆನಂದದಿಂದ ಸವಿತಾ ಇದ್ದಾರೆ. ಇಷ್ಟು ಅತ್ಯಂತ ಸುಂದರವಾಗಿರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮನ ಹಾಡುಗಳು ಹಾಡ್ತಾ ಹಾಡ್ತಾ ರಾತ್ರಿ ಕಾಲ ಕಳೀತಾ ಇರೋ ಆಟ ಪಾಠಗಳನ್ನು ಮಾಡ್ತಾ ಕಳೀತಾ ಇರುವಂತಹ ಸಂದರ್ಭ. ಶಂಖಚೂಡ ಶಂಖಚೂಡ ಅಂತ ಒಬ್ಬ ಕುಬೇರನ ಭೃತ್ಯ ಸೇವಕ. ಆ ಕುಬೇರನ ಸೇವಕ ನೋಡ್ರಿ ಮಹಾಗರ್ವಿಷ್ಠ, ಜೊತೆಗೆ ರಾಕ್ಷಸ ಬೇರೆ. ಹೀಗಾಗಿ ಹಿಡಿದುಕೊಂಡು ಸೆಳೆದುಕೊಂಡು ಅವರೆಲ್ಲರನ್ನು ಕರೆದುಕೊಂಡು ಹೋಗ್ತಾ ಇದ್ದಾನೆ. ಆ ರಾಕ್ಷಸ ಕರೆದುಕೊಂಡು ಹೋಗ್ತಾ ಇರಬೇಕಾದಾಗ ಬಲಾತ್ಕಾರದಿಂದಾಗಿ ಎಲ್ಲರೂ ಕೂಗಿ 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 ಕೃಷ್ಣ ಕೃಷ್ಣ ನಮ್ಮನ್ನು ಕಾಪಾಡುವಂಥವನಾಗು ಕೃಷ್ಣ ಅಂತ ಕೂಗಿ ಕೂಗಿ ಕರಿತಾ ಇದ್ದಾರೆ. ಅವರ ಅಳುವ ಧ್ವನಿ, ಅವಳ ಆರ್ತತೆ ನಾದವನ್ನ ಕೇಳಿದ ಶ್ರೀಕೃಷ್ಣ ಪರಮಾತ್ಮ ಬಲರಾಮದೇವರು ಹಾಗೂ ಕೃಷ್ಣ ಪರಮಾತ್ಮ ಓಡಿ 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 ಹೋಗ್ತಾ ಇದ್ದಾರೆ. ಓಡಿ ಓಡಿ ಹೋಗ್ತಾ ಇರಬೇಕಾದಾಗ ಕೃಷ್ಣ ಬಲರಾಮದೇವರು ಬರುವುದನ್ನು ಕಂಡ ಆ ರಾಕ್ಷಸ, ಶಂಖಚೂಡ ರಾಕ್ಷಸ ಗೋಪಿಕಾ ಸ್ತ್ರೀಯರನ್ನಲ್ಲೇ ಬಿಟ್ಟು ಹೊರಟೋದ. ಅದೇ ಸಂದರ್ಭದಲ್ಲಿ ಗೋಪಿಕಾ ಸ್ತ್ರೀಯರನ್ನ ಕಾಪಾಡಬೇಕು ಅಂಥೇಳಿ ಬಲರಾಮದೇವರು ಗೋಪಿಕಾ ಸ್ತ್ರೀಯರ ಒಟ್ಟಿಗೆ ಇದ್ದು, ತದನಂತರದಲ್ಲಿ ಆ ರಾ ಕೃಷ್ಣ ಮಾತ್ರ ಶಂಖಚೂಡನ ಹಿಂದೆ ಓಡಿ ಹೋಗ್ತಾರೆ. ಅವನಿಗೆ ಶಿಕ್ಷೆಯನ್ನು ಕೊಡಬೇಕು ಅಂತನ್ನೋದಕ್ಕಾಗಿ ಶಂಖಚೂಡನ ಹೊತ್ತಿಗೆ ಹಿಂದೆ ಹೋದಾಗ ಒಂದೇ ಒಂದು ಗುದ್ದುತ್ತಾನೆ. ಭಾಗವತದಲ್ಲಿ ಗುದ್ದಿದ್ದನ್ನು ಹೇಳ್ತಾರೆ, ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹೀಗೆ ಅಂಗೈಯಿಂದ ಅಪ್ಪಳಿಸ್ತಾನಂತೆ, ಚೆನ್ನಾಗಿ ಜೋರಾಗಿ ಹೊಡಿತಾನೆ. ಹೊಡೆದಾಗ ಅವನು ಮೃತನಾದರೆ ಅವನ ತಲೆಯಲ್ಲಿರತಕ್ಕಂತಹ ಅತ್ಯದ್ಭುತವಾಗಿರತಕ್ಕಂತಹ ಶಿರೋರತ್ನ ಒಂದು ಮಣಿ ಇರುತ್ತೆ, ಅತ್ಯದ್ಭುತವಾದ ಒಂದು ಮಣಿ. ಆ ಮಣಿಯನ್ನು ಕಿತ್ತುಕೊಂಡು ಶ್ರೀಕೃಷ್ಣ ಪರಮಾತ್ಮ ಬರ್ತಾ ಇದ್ದಾನೆ. ಬಂದು ಅವನನ್ನು ಕೂಡ ಶಂಖಚೂಡನನ್ನು ಶಿಕ್ಷೆ ಕೊಟ್ಟದ್ದಾಯಿತು. ಕುಬೇರನ ಸೇವಕ, ವಿಶೇಷವಾಗಿ ಮಹಾರುದ್ರದೇವರ ಆಶೀರ್ವಾದ ಅವನಿಗಿತ್ತು. ಅಂತಹ ಅವೆರಡು ಇದ್ದಿದ್ದಕ್ಕೆ ಮಹಾದರ್ಪಿಷ್ಠನಾಗಿರತಕ್ಕಂಥವನಿಗೆ ಪರಮಾತ್ಮ ಅವನಿಗೆ ಏಟನ್ನು ಕೊಟ್ಟು ಅವನಿಗೆ ಸಂಹಾರವನ್ನು ಮಾಡಿ ಅವನಲ್ಲಿ ಇರತಕ್ಕಂತಹ ಮಣಿಯನ್ನು ಕಿಸಿದು ಕಸಿದುಕೊಂಡು ಬಂದಿದ್ದಾನೆ. ಕಸಿದುಕೊಂಡು ಬಂದು ಅಗ್ರಾರ್ಯದಾದ ಆದಿತ್ಯ ಪಶ್ಯಂತಾತಿಂಚ ಯೋಷಿತಾಂ, ಚಂದ್ರ ಶಂಖಚೂಡನಿಂದ ತೆಗೆದುಕೊಂಡಿರ್ತಕ್ಕಂತಹ ಮಣಿಯನ್ನು ತಂದು ಅಣ್ಣನ ಕೈಲಿ ಒಪ್ಪಿಸ್ತಾನೆ. ಒಪ್ಪಿಸಿಕೊಂಡಾದ ಮೇಲೆ ಅಣ್ಣ ಅವನನ್ನು ಕೊಂದೆ, ಇದನ್ನು ತೆಗೆದುಕೋ ಅಂತ ತೆಗೆದುಕೊಂಡು ಹೋದ್ಮೇಲೆ ಮತ್ತೆ ರಾತ್ರಿ ಹೊತ್ತು ಎಲ್ಲ ಗೋಪಿಕಾ ಸ್ತ್ರೀಯರು ಕೂಡ, ಅಬ್ಬಾ ಕೃಷ್ಣ ನೀನು ಬಂದಿಯಪ್ಪ, ನೀನು ಬಂದದ್ದಕ್ಕಾಗಿ ನಾವು ಎಲ್ಲರೂ ಕೂಡ ಬದುಕಿದ್ದೇವೆ, ಇಲ್ಲದೇ ಇದ್ರೆ ತುಂಬ ಕಠಿಣ ಆಗ್ತಾ ಇತ್ತು ಅಂತಂತಂತ ಹೇಳಿ ಗೋಳಿಡ್ತಾ ಇದ್ದಾರೆ. ಪರಮಾತ್ಮನನ್ನು ಮೊರೆ ಹೋಗ್ತಾರೆ, ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾರೆ. ಈ ರೀತಿಯಾಗಿ ಅಂದು ರಾತ್ರಿ ಆನಂದವೂ ಆಯಿತು, ಜೊತೆಗೆ ಆಟವೂ ಆಯಿತು. ಆಟದ ಜೊತೆಗೆ ಶಂಖಚೂಡನನ್ನ ಕೃಷ್ಣ ಪರಮಾತ್ಮ ಸಂಹಾರವನ್ನು ಮಾಡಿ ತರ ಮತ್ತೆ ಮರಳಿ ಬಂದಿದ್ದಾರೆ, ಮನೆಗೆ ಬಂದಿದ್ದಾರೆ. ಗೋಪ್ಯ ಕೃಷ್ಣಂ ವನೇ ಯಾತಃ ತದನೂ ಧೃತಚೇತಸಃ ಕೃಷ್ಣಲೀಕಾಂ ಪ್ರಗಾಯಂತೋ ನಿರ್ದ್ವಂದ್ವೋ ದುಃಖೇನ ವಾಸರಾಂ. ಶುಕಾಚಾರ್ಯರು ಪರೀಕ್ಷಿತ ಮಹಾರಾಜನಿಗೆ ಹೇಳ್ತಾ ಇದ್ದಾರೆ, ನೋಡೋ ಪರೀಕ್ಷಿತ ಮಹಾರಾಜನೇ, ಕೃಷ್ಣ ಪರಮಾತ್ಮ ಹಗಿನ ಹಗಲಿನೊಳೆ ಬೆಳಗಿನ ಜಾವ ಆ ಆಕಳನ್ನು ಮೇಯಿಸೋದಕ್ಕಾಗಿ ಅರಣ್ಯಕ್ಕೆ ಹೋಗ್ತಾ ಇದ್ದ ಅಂದ್ರೆ ಎಲ್ಲಾ ಗೋಪಿಕಾ ಸ್ತ್ರೀಯರ ಮನಸ್ಸು ಕೃಷ್ಣನೊತ್ತಿಗೆ ಹೋಗ್ತಾ ಇತ್ತು. ಯಾರ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಮನಸ್ಸೇ ಇರ್ತಾ ಇರಲಿಲ್ಲ. ಹೀಗೆ ಅವನನ್ನು ದೂರ ಕಳಿಸ್ತಾ ಇದ್ದೇವೆ ಅಲ್ಲ ಅಂಥೇಳಿ ಎಲ್ಲ ಗೋಪಿಕಾ ಸ್ತ್ರೀಯರು ಕೂಡ ವಿಶೇಷವಾಗಿ ವಿಶೇಷವಾಗಿ ದುಃಖವನ್ನು ಪಡ್ತಾ ಇದ್ರು ಅಂತನ್ನೋದನ್ನು ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ತಾವು ಗೋಪಿಕಾ ಸ್ತ್ರೀಯರು ಕೃಷ್ಣ ಪರಮಾತ್ಮನನ್ನು ದೂರಕ್ಕೆ ಹೋದ ಮೇಲೆ ಏನೊಂದು ವಿರಹ ವೇದನೆ ಅನುಭವಿಸ್ತಾರೆ ನೋಡಿ. ಆ ವಿರಹ ವೇದನೆ ಹಾಡುವವನಿದ್ದಾನೆ, ಆ ವೇಣು ಅದನ್ನ ನಾಳಿನ ದಿವಸ ನಮನ ಮಾಡೋಣ ಅಂತ ಹೇಳ್ತಾ ಅನೇನ ಭಾವಿ ಯತ್ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.